Bigg Boss season 11 ನ one of the best contestant ನಮ್ಮ ತ್ರಿವಿಕ್ರಮ್ ಅವರಿಗೆ ಬಲ್ಲಪ್ಪ ಜೋರದ ಚಪ್ಪಾಳೆ. ಹಾಗೆ ನಮ್ಮೆಲ್ಲರ ಕ್ವಾಟ್ಲೆ ಹುಡುಗರಿಗೋಸ್ಕರ ಕ್ವಾಟ್ಲೆ ನಿಶಿತ್ ರಾಜ್ ಶೆಟ್ಟಿ ಅವರು ಕೂಡ ಬಂದಿದ್ದಾರೆ. ಜೋರದ ಚಪ್ಪಾಳೆ ನಿಶಿತ್ ರಾಜ್ ಶೆಟ್ಟಿ ಅವರು ಕೂಡ.
ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ನಮ್ಮ ಮೈಸೂರು ಜಿಲ್ಲೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆಗಿರ್ತಕ್ಕಂತಹ, ಮೈಸೂರು ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ಶಿವರಾಜ್ ಸರ್ ಇದ್ದಾರೆ. ಅವರಿಗೆ ನಮ್ಮ ವೇದಿಕೆಯ ವತಿಯಿಂದ ಗೌರವ ಸಮರ್ಪಣೆ. ದಯಮಾಡಿ ಇದನ್ನ ಸ್ವೀಕರಿಸಬೇಕಾಗಿ ಸವಿನಯ ಪ್ರಾರ್ಥನೆ.
ಕಾರ್ಯಾಧ್ಯಕ್ಷರು ಮೈಸೂರು ಪೇಟವನ್ನ ಹಾಕಿ ಅವರಿಗೆ ಹಾರವನ್ನ ಹಾಕೋದ್ರ ಜೊತೆಗೆ ಈ ಕಾರ್ಯಕ್ರಮದ ನೆನಪಿಗಾಗಿ ನೆನಪಿನ ಕಾಣಿಕೆಯನ್ನು ನೀಡುವುದರ ಮುಖಾಂತರ ಅವರಿಗೆ ತುಂಬ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ತಗೊಳ್ಳಿ. ಓಕೆ, ತ್ರಿವಿಕ್ರಮ್ ಅವರ ಒಂದು ಮಾತನ್ನ ಕೇಳಿದ ಎಷ್ಟು ಜನ ರೆಡಿ ಇದ್ದೀರಪ್ಪ ಇಲ್ಲಿ? ಸೊ ಸರ್, ದಯವಿಟ್ಟು ಈ ಸಮಾರಂಭದ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ, ಅನಿಸಿಕೆ ಹಾಗೂ ಎಲ್ರಿಗೂ ಒಂದು ಸಂದೇಶನ ನೀಡಬೇಕಾಗಿ ತಮಗೆ ಪ್ರೀತಿಯಿಂದ ಕೇಳ್ಕೊತಾ ಇದೀವಿ ಸರ್.
ನಮಸ್ಕಾರ ಮೈಸೂರು. ಆಕಾಶ ಚೆನ್ನಾಗಿದ್ದೀರಪ್ಪ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕೆಲವೊಂದು ಪ್ರೀತಿಯಿಂದ ಕೇಳಿಸ್ಕೊಂಡಾಗ ಕೈ ಎತ್ತಲೇಬೇಕಾಗುತ್ತೆ. ಇಷ್ಟು ದಿನ ಎಲ್ಲಾರು ಬಿಗ್ ಬಾಸ್ ಅಲ್ಲಿ ರಂಜಿಸ್ತಾ ಇದ್ರು. ಸೊ ಈಗ ಮುದ್ದು ಸೊಸೆ ಮುಖಾಂತರ ನಿಮ್ಮೆಲ್ಲರನ್ನೂ ರಂಜಿಸ್ತಾ ಇದೀವಿ. ಸೊ ಇದೇ ವರ್ಷ ಇನ್ನೂ ಸಿನಿಮಾಗಳು ಬರುತ್ತೆ. ಸೊ ನಿಮ್ಮನ್ನೆಲ್ಲ ರಂಜಿಸೋಂಥ ಪ್ರಯತ್ನ ಮಾಡ್ತಾನೆ ಇರ್ತೀವಿ. Thank you so much. ಈ ಒಂದು ಆಪರ್ಚುನಿಟಿ ಕೊಟ್ಟು ಪ್ರತಿ ಸತಿ ಒಂದು ವೇದಿಕೆ ಕರೆಸಿ ನೀವೇನೋ ಕೆಲಸ ಮಾಡ್ತಾ ಇದ್ದೀರಾ ಅಂತ ಗುರುತಿಸಿ ಬಂದಾಗ ಒಂದಷ್ಟು ಜನ ಕೂಗಿದಾಗ ಇನ್ನೂ ಒಂದಷ್ಟು ಕೆಲಸ ಮಾಡಬೇಕು ಅಂತ ಉತ್ತೇಜನ ಬರುತ್ತೆ. Thank you so much.